ಈಗ ನಮ್ಮ ಅಂದ್ರೆ ಹಿಂದಿನ ಜನ್ಮದ ಪಾಪದ ಫಲ ನಮಗೆ ಈಗ ಆರೋಗ್ಯದ ರೂಪದಲ್ಲಿ, ಅಂದ್ರೆ ಆ, ಒಳ್ಳೆ ಆರೋಗ್ಯ ಸಿಗದೆ ನಾವು ಅದನ್ನ ಪಶ್ಚಾತ್ತಾಪವಾಗಿ ನಾವು ಅನುಭವಿಸ್ತೀವಿ. ಸೊ ಹಾಗಾದ್ರೆ ಈ ಈ ಪರ್ಟಿಕ್ಯುಲರ್ ಒಂದು ಕಾಯಿಲೆಗಳು ಬರುತ್ತಲ್ಲ, ಎಕ್ಸಾಂಪಲ್ ಶುಗರ್ ಅಂತಾನೆ ತಿಳ್ಕೊಳ್ಳೋಣ ಅಥವಾ ಕ್ಯಾನ್ಸರ್ ಅಂತ ದೊಡ್ಡ ಕಾಯಿಲೆ ತಗೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ಸೊ ಹಿಂದಿನ ಜನ್ಮದಕ್ಕೂ ಅಥವಾ ಇದಕ್ಕೂ ಸಂಬಂಧ ಇದೆಯಾ? ಇಂಥವ್ರು ಇಂಥದೇ ಕಾಯಿಲೆ ಯಾಕೆ ಅನುಭವಿಸ್ತಾರೆ?
ಓ, ವೆರಿ ಇಂಟ್ರೆಸ್ಟಿಂಗ್ ಕ್ವೆಶನ್. ಇದನ್ನ ಹೇಳ್ಬೇಕಂದ್ರೆ ಡೆಫಿನೆಟ್ ಆಗಿ ಒಂದೊಂದೊಂದು ರಿಯಲ್ ಸ್ಟೋರಿ ಹೇಳ್ಬೆ ಹೇಳಬೇಕು.
ಓಕೆ.
ನನ್ನ ಸ್ನೇಹಿತರೊಬ್ಬರಿದ್ದರು. This is ತುಂಬ ವರ್ಷದಿಂದ, ಹತ್ತು ಹದಿನೈದು ವರ್ಷದಿಂದ ಅನಿಸುತ್ತೆ.
ಹ್ಮ್ ಹ್ಮ್
ಅವ್ರ ಮನೇಲಿ ಒಟ್ಟು ಒಂದು ಹದಿಮೂರು ಜನ ಇದ್ದರು.
ಹ್ಮ್
ಹದಿಮೂರು ಜನ ಇದ್ದರು. ನನ್ನ ಫ್ರೆಂಡು ಚಿಕ್ಕ ಜಸ್ಟ್ ಯಂಗ್ ಬಾಯ್, ಅವನಿಗೆ ಮಲೇರಿಯಾ ಆಗಿ ಸತ್ತೇ ಹೋದರು, ತೀರ್ಕೊಂಡ್ಬಿಟ್ರು.
ಹ್ಮ್ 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 ಓ
Young boy, my best friend actually. So ತುಂಬ ಬೇಜಾರಾಯ್ತು ಆವಾಗ.
ಹ್ಮ್
ಆದರೆ ಆವಾಗ ನನಗೇನು ಅರ್ಥ ಆಗತ್ತೆ, ಅವ್ನು ತೀರ್ಕೊಂಡಾಗ ಒಂದು ಎರಡು ದಿನ ಹತ್ವಿ ಅತ್ತೆ ಆಯಿತು, ಮುಗೀತು ಕತೆ.
ಹ್ಮ್ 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 ಹ್ಮ್
ಬಟ್ ಯಾವಾಗ ನಾನು ಫಿಲಾಸಫಿ ಓದೋಕ್ಕೆ ಸ್ಟಾರ್ಟ್ ಮಾಡಿದಾಗ ಇದ್ರ ಬಗ್ಗೆ ತುಂಬ ಯೋಚನೆ ಮಾಡ್ತಾಯಿದ್ದೆ.
ಆಹಾ.
ನಾನು ಹೇಳಿದ್ನಲ್ಲ, ಯಾವಾಗ ನಂಗೆ ಏನಾದ್ರು ಪ್ರಾಬ್ಲಮ್ ಹೋದಾಗ ಅನಾಲಿಸಿಸ್ ಮೋಡ್ಗೆ ಹೋಗ್ತೀನಿ ಅಂತ.
ಹ್ಮ್ ಹ್ಮ್
ಸೊ ಒಂದಿನ ಈ ಕರೋನಾ ಟೈಮಲ್ಲಿ ನಾನು ಈ ಅನಾಲಿಸಿಸ್ ಮಾಡಿದೆ. ಸೊ ಕರೋನಾ ಕೂಡ ಬರ್ತಾ ಇದೆ, ಒಂದು ಫ್ಯಾಮಿಲಿಲಿ ಎಂಟು ಜನ ಇದ್ದಾರೆ, ಒಬ್ಬರು ಮಾತ್ರ ತಿ ತೀರ್ಕೊತಾ ಇದ್ದಾರೆ, ಮಿಕ್ಕಿದ ಏಳು ಜನ ಏನಕ್ಕೆ ತೀರ್ಕೊಂತಿಲ್ಲ ಅಂತಲೂ ನೀವು ಪ್ರಶ್ನೆ ಮಾಡ್ಬೋದು.
ಹ್ಮ್ ಹ್ಮ್
ಅಥವಾ ಎಂಟು ಜನದಲ್ಲಿ ಇವ್ರಿಗೆ ಏನು ಇವರೇ ಏನಕ್ಕೆ ಸಫರ್ ಮಾಡಿ ಇವರೇ ಏನಕ್ಕೆ ಪ್ರಾಣ ಬಿಟ್ಟರು, ದೇಹ ತ್ಯಾಗ ಮಾಡಿದ್ರು ಅಂತಲೂ ಪ್ರಶ್ನೆ ಮಾಡ್ಬೋದು.
ಹ್ಮ್ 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 ಹ್ಮ್
ಹೇಗಿದೆ ಅರ್ಥ ಮಾಡ್ಕೊಳ್ಳೋದು ಅಂತ ತುಂಬ ತಲೆ ಕೆಡಿಸ್ಕೊಂಡು ತುಂಬ ಯೋಚನೆ ಮಾಡಿದೆ.
ಹ್ಮ್
ಆವಾಗ ನನಗೆ ಒಂದು ಬ್ಯೂಟಿಫುಲ್ ಆನ್ಸರ್ ರಿವೀಲ್ ಆಯಿತು.
ಹ್ಮ್
ಸೊ ಆ ಉತ್ತರ ಏನಪ್ಪ ಅಂದರೆ, ನಾವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಮೂರು ಕಾಸಸ್ ಇರುತ್ತೆ.
ಓಕೆ.
ತ್ರೀ ಕಾಸಸ್ ಏನಪ್ಪ ಅಂದರೆ, ಒಂದು ಇಮಿಡಿಯೇಟ್ ಕಾಸ್.
ಹ್ಮ್ ಹ್ಮ್
ಇಮಿಡಿಯೇಟ್ ಅನ್ನೋ ಕನ್ನಡದಲ್ಲಿ ಏನಂತೀವಿ? ಇಮಿಡಿಯೇಟ್, ತಕ್ಷಣ ಆಗಿರುವಂಥ ಒಂದು ಕಾಸ್, ಕಾರಣ, ತಕ್ಷಣ ಆಗಿರುವಂಥ ಒಂದು ಕಾರಣ.
ತಕ್ಷಣ. ಹ್ಮ್ ಹ್ಮ್
ಮತ್ತು ರಿಮೋಟ್ ಕಾಸ್, ಸ್ವಲ್ಪ ದೂರದಿಂದ ಡಿಸ್ಟೆನ್ಸಲ್ಲಿರುವಂಥ ಒಂದು ರಿಮೋಟ್ ಕಾಸು.
ಹ್ಮ್ ಹ್ಮ್ ಹ್ಮ್
ಮತ್ತು ಅಲ್ಟಿಮೇಟ್ ಕಾಸ್, ಫೈನಲ್ ಕಾಸ್, ಕಾರಣ.
ಹ್ಮ್ ಹ್ಮ್
ಸೊ ಇವಾಗ ನನ್ನ ಫ್ರೆಂಡ್ ಉದಾಹರಣೆಗೆ ಬರ್ತೀನಿ.
ಹ್ಮ್
ಅಲ್ಲಿ ನನ್ನ ಸ್ನೇಹಿತರ ಮನೇಲಿ ಹದಿಮೂರು ಜನ ಇತ್ತು. ನನ್ನ ಪ್ರಶ್ನೆ ಏನಂದರೆ, ಈ ಮಲೇರಿಯಾ ಬಂದಿದ್ದು ಬಂದು ಸತ್ತಿದ್ದು ಸೊಳ್ಳೆಯಿಂದ.
ಹ್ಮ್
ಸೊ ನನ್ನ ಪ್ರಶ್ನೆ, ಮನೇಲಿ ಇಡೀ ಮನೆಯಲ್ಲಿ ಹದಿಮೂರು ಜನ ಇದ್ದಾರೆ, ಯಾವುದೋ ಒಂದೇ ಒಂದು ಸೊಳ್ಳೆ ಬಂದು ಇವನು ಕಚ್ತು, ಮಲೇರಿಯಾ ಬಂತು.
ಹ್ಮ್ ಹ್ಮ್
ಆ ಒಂದು ಸೊಳ್ಳೆ ಇವನಿಗೆ ಏನಕ್ಕೆ ಬಂದು ಕಚ್ತು?
ಹೌದು.
ಒಂದು ಪಾಯಿಂಟ್.
ಹ್ಮ್
ಎರಡನೇ ಪಾಯಿಂಟ್ ಏನಪ್ಪ ಅಂದರೆ, ಆ ಸೊಳ್ಳೆ ಬೇರೆಯವ್ರಿಗೂ ಕಚ್ಚಿರ್ಬೋದು, ಆದರೆ ಇವನು ಸತ್ತ, ಏನಕ್ಕೆ?
ಕಚ್ ಕಚ್ಚಿರ್ಬೋದು. ಹೌದು. ಹ್ಮ್
ಈ ಥರ ಎಲ್ಲ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮೇಕ್ ಸೆನ್ಸ್ ಅಲ್ವಾ ನನ್ನ ಪ್ರಶ್ನೆ?
ಹ್ಮ್ ಹ್ಮ್ ಹೌದು, ಖಂಡಿತ ಕರೆಕ್ಟು.
ಹಾಂ. ಸೊ ಹೇಗಿದು ಅಂತ ಅರ್ಥ ಮಾಡ್ಕೊ ಯೋಚನೆ ಮಾಡ್ತಾ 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 ಏನು ಕನ್ಕ್ಲೂಷನ್ ಸಿಕ್ತು ಅಂದರೆ, ಸೊ ನಮ್ಮ ಒಂದು ನೋವು, ಸಾವು, ನೋವು, ಯಾವುದೇ ಒಂದು ಖುಷಿ, ಸಂತೋಷ, ದುಃಖ, ಯಾವುದೇ ಒಂದು ವಿಷಯ ತಗೊಳ್ಳಿ, ಆ ಆ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿರೋದಕ್ಕೆ ಇಮಿಡಿಯೇಟ್ ಕಾಸ್ ಇರುತ್ತೆ.
ಹ್ಮ್
ಇವಾಗ ನನ್ನ ಫ್ರೆಂಡ್ ಸತ್ತ ಅಲ್ಲ, ಅವ್ನಿಗೆ ಇಮಿಡಿಯೇಟ್ ಕಾಸ್ ಏನಪ್ಪ ಅಂದರೆ ಅದು ಮಲೇರಿಯಾ ಸೊಳ್ಳೆ.
ಹ್ಮ್ ಹ್ಮ್ ಹ್ಮ್
ಮಸ್ಕಿಟೋ. ರಿಮೋಟ್ ಕಾಸ್ ಏನು? ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಬಾಧ್ಯತೆ.
ಹ್ಮ್
ಸೊ ರಿಮೋಟ್ ಕಾಸ್ ಏನಪ್ಪ ಅಂದರೆ, ಅದು ನಾನು ಹಿಂದಿನ ಜನ್ಮದಲ್ಲಿ ಮಾಡಿರೋವಂಥ ಪಾಪದ ಫಲ ಈ ಜನ್ಮದಲ್ಲಿ ನಾನು ಅನುಭವಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಮನೇಲಿ ಹದಿಮೂರು ಜನ ಇದ್ದಾರೆ, ಅವ್ರು ಯಾರ ಪಾಪದ ಕೂಡ ಅದನ್ನ ತುಂಬಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇವನ್ ಪಾಪದ ಕ- ಕೊಡ ತುಂಬಿದೆ.
ಹ್ಮ್ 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 ಹ್ಮ್
ಈ ಸೊಳ್ಳೆ ಒಂದು ನೆಪ ಮಾತ್ರ.
ಹ್ಮ್ ಹಾಗಿದ್ರೆ ಇದಕ್ಕೆ ಪರಿಹಾರ ಇರಲ್ವಾ? ಹಾಗೆ ಹಿಂದೆ ಜನ್ಮದಲ್ಲಿ ಆಗಿದ್ ನಮಗೆ ಗೊತ್ತಿಲ್ಲ. ಈಗ ನನಗೆ ಅಂದ್ಕೋತೀನಿ, ಓಕೆ ನಾನು ಯಾವ ಜನ್ಮದಲ್ಲಿ ಏನ್ ಮಾಡಿದ್ನಪ್ಪ ಇವಾಗ ಅನುಭವಿಸ್ತಾ ಇದೀವಿ ಅಂತ ಅನ್ಕೋತೀವಿ.
ಹಾಂ,
ಹಾಗಿದ್ರೆ ಇದಕ್ಕೆ ಪರಿಹಾರನೇ ಇರಲ್ವಾ?
ಬರ್ತೀನಿ ಅದಕ್ಕೆ.
ಹಾ
ಸೊ ಇದು ಎರಡನೇ ಕಾಸ್ ಆಯಿತಾ.
ಹಾ
ಸೊ ಅಲ್ಟಿಮೇಟ್ ಕಾಸ್ ಅಂದರೆ ನಾವೆಲ್ಲರೂ ದೇವತಾ ಮಕ್ಕಳು, ಭಗವಂತನ ಮಕ್ಕಳು. ನಾವು ಭಗವಂತನ ಜೊತೆ ಇದ್ವಿ.
ಹ್ಮ್ ಹ್ಮ್
ಭಗವಂತನ ಅದಕ್ಕೆ ಭಗವಂತನ ಇರೋ ಜಾಗಕ್ಕೆ ಏನಂತೀವಿ ಗೊತ್ತಾ?
ಹ್ಮ್ ಹ್ಮ್
ವೈಕುಂಠ ಅಂತೀವಿ. ಅದರ ಅರ್ಥ ಏನು ಗೊತ್ತಾ? ಅದಕ್ಕೆ ಅರ್ಥ ಇದೆ.
ಹ್ಮ್
ಈ ಒಂದು ಭೌತಿಕ ಜಗತ್ತು, ನಾವಿರೋ ಭೂಮಿ, ಇದನ್ನು ಕುಂಟ ಅಂತೀವಿ.
ಹ್ಮ್ ಹ್ಮ್
ಕುಂಟ ಅಂದರೆ ಸಂಸ್ಕೃತದಲ್ಲಿ ಪ್ರಾಬ್ಲಮ್ಸ್.
ಹ್ಮ್ hmm
ಈ ಜಗತ್ತು it is full of problems.
ಹ್ಮ್ ಹ್ಮ್
ನೀವು ಈ ಜಗತ್ತಲ್ಲಿ ಇದ್ಕೊಂಡು ನನಗೆ ಪ್ರಾಬ್ಲಮ್ಮೇ ಬೇಡಪ್ಪ ದೇವ್ರೇ ಅಂದರೆ ಸಾರಿ.
ಹ್ಮ್
ನೀವು ಕೇಳ್ತಿರೋ ಪ್ರಶ್ನೆ ಹೇಗಿದೆ ಅಂದರೆ, ನಾನು ಸಮುದ್ರದಲ್ಲಿ ಇಳಿದಿದ್ದೀನಿ, ಒದ್ದೆನೇ ಆಗಬಾರ್ದಪ್ಪ ದೇವ್ರೆ ಅಂದರೆ ಹೇಗೆ?
ಹ್ಮ್ ಹ್ಮ್ ಕರೆಕ್ಟ್.
ಚಾನ್ಸೇ ಇಲ್ಲ.
ಹೌದು ಹೌದು. ಹ್ಮ್
ಸೊ ಈ ಜಗತ್ತಲ್ಲಿ ಇದ್ದೀರಾ ಅಂದರೆ ನೀವು you have to face problems.
Hmm
So ಆ ಪ್ರಾಬ್ಲಮ್ಸ್ ಯಾವ್ದ್ಯಾವುದು? ಜನ್ಮ, ಮೃತ್ಯು, ಜರ, ವ್ಯಾಧಿ, ದುಃಖ ದೋಷಾನುದರ್ಶನಂ.
ಹ್ಮ್
ಸೊ ಜನ್ಮ, ಮೃತ್ಯು, ಜರ, birth, death, old age and disease, ಈ ನಾಲ್ಕು ಈ ಈ ಭೌತಿಕ ಜಗತ್ತಲ್ಲಿ ಹುಟ್ಟಿದ ತಕ್ಷಣ ಈ ನಾಲ್ಕು ಅನುಭವಿಸ್ಲೇ ತಿರಬೇಕು, ಅನುಭವಿಸ್ಲೇಬೇಕು, ಅನುಭವಿಸೇ ತೀರಬೇಕು, ಆಯಿತಾ?
ಹ್ಮ್ ಹ್ಮ್
ಅದೇ ನಾವು ಭಗವದ್ಧಾಮಕ್ಕೆ ಹೋದಾಗ ಅಲ್ಲಿ ವೈಕುಂಠ, ಅಲ್ಲಿ ನೋ ಪ್ರಾಬ್ಲಮ್ ಸ್ಪೇಸ್ ಅದು.
ಹ್ಮ್ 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 ಹ್ಮ್
ಸೊ ಭಗವದ್ಧಾಮದಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ.
ಹ್ಮ್
It is a problem free ಲೈಫಲ್ಲಿ. ಅಲ್ಲಿ ವಯಸ್ಸಾಗಲ್ಲ, ರೋಗ ಇಲ್ಲ, ಯಾವಾಗಲೂ ಆನಂದ.
ಹ್ಮ್ ಹ್ಮ್ ಹ್ಮ್
ಆನಂದಾಂಬುದಿ ವರ್ಧನಂ ಪ್ರತಿಪದಂ ಪೂರ್ಣಾಮೃತ ಸ್ವಾದನಂ.
ಹ್ಮ್
ಸೊ ಅದು ಶಾಸ್ತ್ರದ ವರ್ಣನೆ ಕೊಡುತ್ತೆ ಆಧ್ಯಾತ್ಮಿಕ ಜಗತ್ತಿನ ಬಗ್ಗೆ.
ಹ್ಮ್
ಸೊ ನಾವೆಲ್ಲ ಅಲ್ಲಿದ್ವಿ ಮುಂಚೆ. ಅದಕ್ಕೆ ದಾಸರ ಪದ ಏನು ಹೇಳ್ತಾರೆ? ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ.
ಇಲ್ಲಿ ಬಂದೆ ಸುಮ್ಮನೆ.
ಇದು ಅರ್ಥ ಆ್ಯಕ್ಚುಲಿ.
ಹ್ಮ್
ನಮ್ಮ ನಿಜವಾದ ಮನೆಯಲ್ಲಿ ಭಗವಂತನ ಹತ್ರ ಅಲ್ಲಿ ನಮ್ಗೆ ಯಾವುದೂ ಪ್ರಾಬ್ಲಮ್ಸ್ ಇಲ್ಲ.
ಹ್ಮ್ ಹ್ಮ್
ಆದರೆ ನಾವು ಭಗವಂತನ ನೋಡಿ ಭಗವದ್ಧಾಮದಲ್ಲಿ ಇದ್ಕೊಂಡು ನಮಗೆ ಆಸೆ ಪಟ್ವಿ ಜಾಸ್ತಿ.
ಹ್ಮ್ ಹ್ಮ್
ಸೊ ಆಸೆ ಪಟ್ಟಿರೋದ್ರಿಂದ ಭಗವಂತ ಓಕೆ ನಿಂಗೆ ತುಂಬ ಆಸೆ ಪಡ್ತೀಯಪ್ಪ, ಹೋಗಪ್ಪ ನೀನೇ ಎಂಜಾಯ್ ಮಾಡಪ್ಪ ಸಪ್ರೇಟಾಗಿ ಅಂತ ಈ ಭೂಮಿನ ಸೃಷ್ಟಿ ಮಾಡ್ತಾನೆ ಭಗವಂತ.
ಹ್ಮ್ ಹ್ಮ್ ಹ್ಮ್
ಈ ಭೂಮಿನ ಏನಕ್ಕೆ ಸೃಷ್ಟಿ ಮಾಡ್ತಾನೆ ಅಂದರೆ, ನಾವಿಲ್ಲಿ ಬಂದು ನೀನೇನು ಎಂಜಾಯ್ ಮಾಡ್ತೀಯೋ ಟ್ರೈ ಮಾಡು ಅಂತ.
ಹ್ಮ್ ಹ್ಮ್ ಹ್ಮ್
ಇದೊಂಥರ ಆಟದ ಸಾಮಾನು ಥರ. ಇವಾಗ ನಮ್ಮ ಮಕ್ಕಳು ನನ್ನ ಕಾರ್ ಓಡಿಸ್ತಾರೆ, ನನ್ನ ಮಗ ಬಂದಪ್ಪ ನಾನು ಕಾರ್ ಓಡಿಸ್ಬೇಕು ಅಂತಾನೆ.
ಹ್ಮ್ ಹ್ಮ್
ಈ ದೊಡ್ಡ ಕಾರ್ ಅವ್ನು ಓಡ್ಸೋಕ್ಕಾಗಲ್ಲ, ಅದಕ್ಕೆ ನಾವೇನು ಮಾಡ್ತೀವಿ, ಒಂದು ಚಿಕ್ಕ ಕಾರ್ ಕೊಡ್ತೀವಿ ಅವನಿಗೆ.
ಕೊಡಿಸ್ತೇವೆ. ಹ್ಮ್
ಸೊ ಆ ಥರ ನಮ್ಮ ಒಂದು ಹಠಕ್ಕೆ ಭಗವಂತ ಮಾಡಿರುವಂಥ ಒಂದು ಆಟ ಸಾಮಾನಿದು ಈ ಭೌತಿಕ ಜಗತ್ತು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ದಾಸರು ಹೇಳ್ತಾರೆ, ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ ಅಂತ.
ಹ್ಮ್ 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 ಹ್ಮ್
ಇದು ಅಲ್ಟಿಮೇಟ್ ಕಾಸ್.
ಆಯ್ತಲ್ಲ? ಮೂರು ಕಾಸಸ್. ಇಮಿಡಿಯೇಟ್ ಕಾಸ್ ಮಸ್ಕಿಟೋ, ಸೊಳ್ಳೆ.
ಹ್ಮ್.
ರಿಮೋಟ್ ಕಾಸ್ ನಾವು ಮಾಡಿರೋಂಥ ಪಾಪ.
ಪಾಪ. ಹ್ಮ್.
ಆಮೇಲೆ ಅಲ್ಟಿಮೇಟ್ ಕಾಸ್ ಬಂದು ನಾವು ದೇವ್ರನ್ನೇ ಮರೆತು ದೇವ್ರನ್ನ ಬಿಟ್ಟು ಇಲ್ಲಿ ಸಪ್ರೇಟಾಗಿ ಜೀವನ ಮಾಡ್ತಿರೋದ್ರಿಂದ ಇದಿಷ್ಟು ಪ್ರಾಬ್ಲಮ್ಸ್.
ಹ್ಮ್. ಹ್ಮ್, ಹ್ಮ್.
ಸೊ ನೆಕ್ಸ್ಟ್ ನೀವೇನು ಪ್ರಶ್ನೆ ಕೇಳಿದ್ರಿ?
ಪರಿಹಾರ.
ಪರಿಹಾರ ಏನು ಅಂತ.
<laughs>
ಸೊ ಈ ಒಂದು ಜನ್ಮ ಏನಿದೆಯಲ್ಲ, ಈ ಜನ್ಮ ನಮಗೆ ಭಗವಂತ ಕೊಟ್ಟಿರೋದೇ ಪರಿಹಾರ ಮಾಡಲಿಕ್ಕೆ.
ಹ್ಮ್. Okay.
The purpose of this life is to purify ourselves.
hmm. Hmm.
So ಇನ್ನೇನೂ ಇಲ್ಲ, ಈ ಜಗತ್ತಲ್ಲಿ ಈ ಜನ್ಮ ತೊಗೊಂಡು ಬಂದಿದ್ದೀರಲ್ವಾ, ಇದು ನೀವು ಪ್ಯೂರಿಫೈ ಆಗಬೇಕು.
ಹ್ಮ್. ಹ್ಮ್. ಹ್ಮ್.
ನಿಮ್ಮ ಆತ್ಮವನ್ನು ಶುದ್ಧ ಮಾಡಿಕೊಂಡು ಮತ್ತೆ ನಿಮ್ಮ ಮನೆಗೆ ಹೋಗ್ಬೇಕು ವಾಪಸ್ಸು. ಅದೇ that is a purpose of this life.
ಹ್ಮ್.
ಆದರೆ ನಾವೇನು ಮಾಡ್ತೀವಿ ಅಂದರೆ ಈ ಒಂದು ಪರ್ಪಸ್ ಇಟ್ಕೊಂಡು ಬರ್ತೀವಿ, ಆದರೆ ಇಲ್ಲಿ ಬಂದಮೇಲೆ ಮರ್ತೋಗ್ತೀವಿ.
ಹ್ಮ್. ಹ್ಮ್. ಮರ್ತು ಹೋಗ್ತೀವಿ.
ಆಮೇಲೆ ಬೇರೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ವಿಚಾರಗಳಲ್ಲಿ ತೊಡಗಿಸ್ಕೊಂಡು ನಮ್ಮ ನಿಜವಾದ ಗೋಲ್ನೇ ಮರ್ತೋಗ್ತೀವಿ.
ಹ್ಮ್.
ನಾನೇ ಗ್ರೇಟ್ ಅನ್ನೋ ಅನ್ ಅನ್ನೋ ಥರ ಫೀಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಸೊ ನಮ್ಮ ನನಗೆ ಯಾರು ಏನು ಹೇಳಬಾರ್ದು, ನೀನು ಯಾರು ನನಗೆ ಹೇಳೋಕ್ಕೆ, ಸೊ ನಾನೇ ಹೀರೋ, ನಾನೇ ಹೀರೋಯಿನ್, ನಾನೇ ಗ್ರೇಟ್ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಒಳಗಡೆ ಸಿಕ್ಕಾಕೊಂಡ್ಬಿಡ್ತೀವಿ.
ಹ್ಮ್. ಹೌದು. ಹ್ಮ್. ಹ್ಮ್, ಹ್ಮ್, ಹ್ಮ್.
ಜೊತೆಗೆ ಈ ನೆಟ್, ನಾನು ಮಾತಾಡ್ತಿದ್ನಲ್ಲ ಇಂಟರ್ನೆಟ್, ಸೊ ಇದೆಲ್ಲ ನಮಗೆ ಮತ್ತೆ ಮತ್ತೆ ಪದೇ ಪದೇ ಪ್ರೂವ್ ಮಾಡುತ್ತೆ.
ಹ್ಮ್, ಹ್ಮ್, ಹ್ಮ್. ಹ್ಮ್.
ನೀನು ಈ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಏನು ಹೇಳುತ್ತೆ, ಈ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಏನು ಹೇಳುತ್ತೆ, ನಮ್ಮನ್ನು ಪ್ರಚೋದನೆ ಮಾಡುತ್ತೆ ಆ್ಯಕ್ಚುಲಿ.
ಹ್ಮ್, ಹ್ಮ್.
ಇದನ್ನು ತೊಗೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ.
ಹ್ಮ್.
ನಾನೊಂದು ದೊಡ್ಡ ಅಡ್ವರ್ಟೈಸ್ಮೆಂಟ್ ನೋಡ್ತಾ ಇದ್ದೆ, ಹೋಗ್ಬೇಕಾದ್ರೆ if you are a man buy this car.
ಹ್ಮ್. <laughs>
So ನೀವು ಅಡ್ವರ್ಟೈಸ್ಮೆಂಟ್ ನೋಡಿದ್ರೆ ಅವರು ಪ್ರಾಡಕ್ಟ್ ಸೆಲ್ ಮಾಡೋದಕ್ಕಿಂತ ಅವರು ನಮ್ಮ ಸೈಕಾಲಜಿ ಮೇಲೆ ಹಿಟ್ ಮಾಡ್ತಾರೆ.
Correct, correct.
So they hit your psychology. ಆ ಸೈಕಾಲಜಿ ತಕ್ಷಣ ಓ ಏನು ಹೇಳ್ತಾ ಇದ್ದಾರಲ್ಲಿ, if you are a man, yes I am a man, I should buy.
ಹ್ಮ್, ಹ್ಮ್. ಹ್ಮ್. hmm. Hmm.
ಅಲ್ಲಿಂದ ಒಂದು ಒಂದು ಪುಷ್ ಇನ್ ಒಳಗಡೆಯಿಂದ. ಸೊ ಅಡ್ವರ್ಟೈ ಇಡೀ ಅಡ್ವರ್ಟೈಸ್ಮೆಂಟ್ಸ್, ಅದಕ್ಕೆ ನಾನು ನಾನು ಅಡ್ವರ್ಟೈಸ್ಮೆಂಟ್ ಬಗ್ಗೆ ಸ್ವಲ್ಪ ಅನಾಲಿಸಿಸ್ ಮಾಡಿದ್ದೆ.
ಹ್ಮ್. <chuckles>
<laughs> ಸೊ ನನ್ನ ಅನಾಲಿಸಿಸ್ ಅಡ್ವರ್ಟೈಸ್ಮೆಂಟ್ ಬಗ್ಗೆ ಏನಂದರೆ, ಎಲ್ಲಿ ಎಲ್ಲಿ ಯಾರ್ಯಾರು ಏನೇನು ಅಡ್ವರ್ಟೈಸ್ಮೆಂಟ್ ಮಾಡ್ತಾರಲ್ಲ ಅದು ಯಾವುದು ನಮಗೆ ಇಂಪಾರ್ಟೆಂಟ್ ಅಲ್ಲ ಅಂತ.
ಹ. ಹ.
ನೀವೆಲ್ಲಾದರೂ ಬಾಳೆಹಣ್ಣಿಗೆ ಅಡ್ವರ್ಟೈಸ್ಮೆಂಟ್ ನೋಡಿದ್ದೀರಾ?
ಇಲ್ಲ.
ಆ್ಯಪಲ್ಗೆ, ಕಿತ್ತಳೆ ಹಣ್ಣಿಗೆ, ಜಾಕ್ ಫ್ರೂಟ್ಗೆ, ಹಲಸಿನ ಹಣ್ಣಿಗೆ, ಅಕ್ಕಿ, ರಾಗಿ, ಗೋಧಿ ಇದೆಲ್ಲ ಇಂಪಾರ್ಟೆಂಟ್, ನೀವು ಬೈ ಮಾಡೇ ಮಾಡ್ತೀರಾ, ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಬೇಡ.
ಯಾವ್ದಕ್ಕೂ. ಹೌದು. ಹ್ಮ್.
ಯಾವುದಕ್ಕೆ ಅಡ್ವರ್ಟೈಸ್ಮೆಂಟ್ ಬೇಕು ಅಂದರೆ ಯಾರು ಜನರಲಾಗಿ ಬೈ ಮಾಡಲ್ವಲ್ಲ ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಬೇಕು.
ಹ್ಮ್.
ಅದನ್ನು ಪುಷ್ ಮಾಡ್ತಾರೆ ಜನ, ತಗೊಳ್ಳಿ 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 ಅಂತ.
ಹ್ಮ್.
ಸೊ ಅದು ನಾವು ಅಡ್ವರ್ಟೈಸ್ಮೆಂಟ್ ಪದೇ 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 ನೋಡಿ ನೋಡಿ ನೋಡಿ, ಓ ಹೌದಪ್ಪ ನಂಗೆ ಇದೇ ಬೇಕು ಅಂತ ನಾವು actually we fall prey for it.
ಕರೆಕ್ಟ್.
So ಇದು ಅರ್ಥ.
ಹ್ಮ್, ಹ್ಮ್, ಹ್ಮ್.
<laughs>
ಸೊ ಹಾಗಿದ್ರೆ ನಾವು ಏನು ಕಲ್ತ್ಕೋಬೇ ಅಂದ್ರೆ ಏನು ಮಾಡಬೇಕು, ನಮ್ಮ ಆತ್ಮನ ಶುದ್ಧಿ ಮಾಡ್ಕೋಬೇಕು. ಸೊ ಆವಾಗ ನಮ್ಮ ಪಾಪಗಳೆಲ್ಲ ಕಡಿಮೆ ಆಗತ್ತೆ, ಉತ್ತಮ ಆರೋಗ್ಯನ ಪಡ್ಕೋಬೋದು.
ಹೌದು.
ಅದಕ್ಕಿಂತ ಮುಂಚೆನೇ ಆರೋಗ್ಯ ಕೆಟ್ಟು ಹೋಗ್ಬಿಟ್ರೆ ಏನು ಮಾಡಬೇಕು? ನೀವು ಹೇಳಿದ್ರಿ, ನೀವು ಚಿಕ್ಕ ವಯಸ್ಸಲ್ಲೇ ನಿಮ್ಮ ಫ್ರೆಂಡಿಗೆ ಮಲೇರಿಯಾ ಬಂದು ಸತ್ತು ಹೋದ್ರು ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗಿನ್ನೂ ಚಿಕ್ಕ ಏಜು, ಅವ್ರಿಗೆ ಇದ್ರ ಬಗ್ಗೆ ನಾಲೆಡ್ಜ್ ಇರೋದಿಲ್ಲ. ಸೊ ಆ ಅಂಥ ಏಜಲ್ಲಿ ಅವಾಗ ಏನು ಮಾಡಬೇಕು?
ಇದು ಎಕ್ಸೆಪ್ಷನ್.
ಹಾಂ.
ನಾವು ಎಕ್ಸೆಪ್ಷನ್ನ ಜನರಲ್ ರೂಲ್ ಮಾಡೋಕ್ಕಾಗಲ್ಲ.
ಹಾಂ.
ಇವಾಗ ಹಂಗೆ ಆಯಿತು, ಆಗಿರೋದ್ರಿಂದ ಅವನೇನೂ ಮಾಡೋಕ್ಕಾಗೋದಿಲ್ಲ. ಅಗೇನ್ ಮತ್ತೆ ಇನ್ನೊಂದು ಲೈಫ್ ಸಿಗುತ್ತೆ ಅವನಿಗೆ, ಆ ಲೈಫಲ್ಲಿ ಅವ್ನು ಪ್ಯೂರಿಫೈ ಮಾಡ್ಕೋಬೇಕು.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್.
ಸೊ ಇವಾಗ ನಮಗೆ ಲೈಫ್ ಸಿಕ್ಕಿದೆ, ಇವಾಗ ಇನ್ನೊಂದು ನಿಮ್ಗೆ ಉದಾಹರಣೆ ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ.
ಕರೆಕ್ಟ್. ಹ್ಮ್. ಹಾಂ.
ಇವಾಗ ನೀವು ಇಲ್ಲಿಂದ ಅಮೇರಿಕಾಗೆ ಹೋಗ್ತೀರಾ, ಹ್ಞೂ ಕಾರ್ ಕಾರ್ ತೊಗೊತೀರಾ, ಸೊ ಕಾರ್ ಓಡಿಸ್ತಾ ಇರ್ತೀರಾ, ಹ್ಞೂ ಪೊಲೀಸ್ ಹಿಡಿತಾರೆ, ಏನಕ್ಕೆ ರೀ ನೀವು ಲೆಫ್ಟ್ ಸೈಡ್ ಓಡಿಸ್ತಿದ್ದೀರಾ ಅಂತ ಹೇಳ್ತಾರೆ.
ಹ್ಮ್. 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 ಹ್ಮ್.
ಇಲ್ಲ ಸರ್, ನನ್ನ ನೀವು ಲೆಫ್ಟ್ ಸೈಡ್ ಓಡಿಸ್ ಓಡಿಸ್ ಓಡಿಸ್ಬಾರ್ದು, ರೈಟ್ ಸೈಡ್ ಓಡಿಸ್ಬೇಕು ಅಂತೀರಾ.
ಹ್ಮ್. ಹ್ಮ್.
ಸರ್ ಇಲ್ಲ ಸರ್, ಇದನ್ನು ಲೆಫ್ಟ್ ಸೈಡೇ ಓಡ, ನಾವು ಇಂಡಿಯಾದಲ್ಲೆಲ್ಲ ಅದೇ ಓಡೋದು.
ಹ್ಮ್. ಹ್ಮ್.
ಇಲ್ಲ, ಅಮೇರಿಕಾದಲ್ಲಿ ರೂಲ್ಸ್ ಬೇರೆ, ಆಪೋಸಿಟ್ ಇದೆ ಇಲ್ಲಿ ಅಂತ ಹೇಳ್ತೀರಾ ಅಂತ ಹೇಳ್ತೀರಾ.
ಹ್ಮ್. ಹ್ಮ್. ಹ್ಮ್.
ನೀವು ತಪ್ಪು ಮಾಡಿದ್ದೀರಾ ಟ್ರಾಫಿಕಲ್ಲಿ, ಆವಾಗ ಪೊಲೀಸ್ ಏನು ಮಾಡ್ತಾರೆ ನಿಮಗೆ?
ಓಕೆ. ಹ್ಮ್. ಹ್ಮ್. ಫೈನ್ ಹಾಕ್ತಾರೆ.
ನಿಮ್ಗೆ ಗೊತ್ತೇ ಇಲ್ವಲ್ಲ, ನಾಲೆಜೇ ಇಲ್ವಲ್ಲ, ಪಾಪ ನೀವು ಫಸ್ಟ್ ಟೈಮ್ ಬಂದಿದ್ದೀರಾ ಇಂಡಿಯಾಗೆ, ನೀವು ಪಾಸ್ಪೋರ್ಟ್ ಸ್ಟ್ಯಾಂಪ್ ತೋರಿಸ್ತೀರಾ, ಸರ್ ಇವಾಗ ತಾನೇ ಬೆಳಗ್ಗೆ ಬಂದು ಇಳ್ದಿದ್ದೀರ ಸರ್, ಬೇಕಾದ್ರೆ ಸ್ಟ್ಯಾಂಪ್ ಪೇಪರ್ ನೋಡಿ ಸರ್. ಸರ್ ಏನು ಮಾಡ್ತಾರೆ ಪೊಲೀಸು?
ಆಬ್ವಿಯಸ್ಲಿ ನಾವೇನೇ ಹೇಳಿದ್ರು ಫೈನ್ ಹಾಕೇ ಹಾಕ್ತಾರೆ.
ಬಟ್ ಪೊಲೀಸ್ ಮಾಡಿದ್ರೆ ತಪ್ಪಲ್ವಾ?
That is your knowledge, you have to gain that knowledge, that is your duty ಅಂತ ಹೇಳ್ತಾರೆ.
ಹಾಂ, ಇದು ಕರೆಕ್ಟ್ ಪಾಯಿಂಟ್. ನೀವು ಅಮೇರಿಕಾಗೆ ಬರೋಕ್ಕಿಂತ ಮುಂಚೆನೇ ಅಲ್ಲಿರೋ ರೂಲ್ಸ್ ಎಲ್ಲ ಓದ್ಕೋಬೇಕು ತಾನೆ, ಸ್ವಲ್ಪ ಜ್ಞಾನ ಪಡಿಬೇಕು ತಾನೆ, ಕರೆಕ್ಟ್ ಅಲ್ವಾ?
ಹ್ಮ್. ಹ್ಮ್.
ಪ್ರಾಬ್ಲಮ್ ಸಿಕ್ಕಾಕೊಂಡ್ಮೇಲೆ ಪೊಲೀಸ್ ಬಂದು ಬಿಟ್ಬಿಡಿ ಸರ್, ಬಿಟ್ಬಿಡಿ ಸರ್, ತಪ್ಪು ಮಾಡಿದೆ ಅಂತ ಕೇಳಿದ್ರೆ ಏನಕ್ಕೆ ಬಿಡ್ತಾರೆ? ಇದು ನಿಮ್ಮ ಡ್ಯೂಟಿ.
ನಾವು ಮಾಡೋದು ಅದೇ ಅಲ್ಲ ಹಾಗಿದ್ರೆ.
ಸಿಮಿಲರ್ಲಿ ನಮ್ಮ ಜೀವನದಲ್ಲಿ ಕೂಡ ನಾವು ಕೊನೆಯಲ್ಲಿ ಸತ್ತಾದ್ಮೇಲೆ ಯಮಧರ್ಮ ಬಂದಾಗ, ಓ ಯಮರಾಜ್ ನನಗೆ ಗೊತ್ತಿರಲಿಲ್ಲಪ್ಪ, ಸಾರಿ ನನಗೆ ಗೊತ್ತಿರಲಿಲ್ಲ, ಓ ಈ ಸ್ಮೋಕಿಂಗ್ ಮಾಡಿದ್ರೆ ಈ ಪ್ರಾಬ್ಲಮ್ ಆಗುತ್ತೆ, ಈ ತಪ್ಪು ಕೆಲಸ ಮಾಡಿದ್ರೆ ಈ ಪ್ರಾಬ್ಲಮ್ ಆಗುತ್ತೆ, ನೀವು ಈ ಥರ ಪನಿಷ್ಮೆಂಟ್ ಮಾಡ್ತೀರ ನಮ್ಗೆ ಗೊತ್ತಿಲ್ಲ, ಇದು ಒಂದ್ಸಲಿ ಬಿಟ್ಬಿಡಿ ಅಂದರೆ ಯಮರಾಜ ಬಿಡ್ತಾನಾ?
ಹ್ಮ್. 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 ಇಲ್ಲ.
ಸೊ ಮನುಷ್ಯನಾಗಿ ಹುಟ್ಟಿದ ಮೇಲೆ ಇದು ನಮ್ಮ ಧರ್ಮ, ನಮ್ಮ ಕರ್ತವ್ಯ.
ಹ್ಮ್. ಹ್ಮ್. ಹ್ಮ್.
ನಾವು ನಾವು ಈ ಜೀವನದ ಪರ್ಪಸ್ ಏನು ಅನ್ನೋದನ್ನು ತಿಳ್ಕೊಳ್ಳೋದು it is my duty, it is your duty.
Correct, correct.
So ನಾವು ಯಾರನ್ನೂ ಬ್ಲೇಮ್ ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್.
ಜಸ್ಟ್ ಲೈಕ್ ನೀವು ಅಮೆರಿಕ ಹೋದಾಗ the wrong ರೂಟಲ್ಲಿ ಹೋದಾಗ ಪೊಲೀಸ್ ಹಿಡಿದಾಗ ನೀವು ಯಾರನ್ನೂ ಬ್ಲೇಮ್ ಮಾಡೋಂಗಿಲ್ಲ.
ಹ್ಮ್.
ಪೊಲೀಸ್ ಹೇಳೋದೇನೋ ನೀವು ಜ್ಞಾನ ಪಡಿಬೇಕು, ಅದು ನಿಮ್ಮ ಡ್ಯೂಟಿ.
ಹ್ಮ್. ಹ್ಮ್.
ಅದೇ ರೀತಿಲಿ ಈ ಜೀವನದಲ್ಲಿ ಜಗತ್ತಲ್ಲಿ ಬದುಕಬೇಕಂದ್ರೆ ಅದು ನಮ್ಮ ಡ್ಯೂಟಿ.
ಹ್ಮ್. ಹ್ಮ್. ಸೊ ಆಹಾರ, ಒಳ್ಳೆ ಆಹಾರ ಬೇಕು. ಸಾರಿ.
ಟೂ ಮಿನಿಟ್ಸ್ ಇದೆ, ಕನ್ಕ್ಲೂಡ್ ಮಾಡಿ.
ಹಾಂ. ಹ್ಮ್. ಸೊ ಉತ್ತಮವಾಗಿರುವಂಥ ಒಂದು ಆರೋಗ್ಯ ಬೇಕು ಅಂತ ಹೇಳಿದ್ರೆ ಆಹಾರ ಸೇವನೆ ಎಷ್ಟು ಮುಖ್ಯನೋ ಹಾಗೆ ನಾವು ಒಂದು ಒಳ್ಳೆ ಕಾರ್ಯ ಮಾಡೋದು ಅಷ್ಟೇ ಮುಖ್ಯ ಅನ್ನೋದನ್ನ ನೀವು ತಿಳಿಸ್ಕೊಟ್ಟಿದ್ದೀರಾ. ಸೊ ಒಳ್ಳೆ ಕಾ ಕೆಲಸ ಮಾಡಿ, ಭಗವಂತನ ಪ್ರಾರ್ಥನೆ ಮಾಡಿ, ಉತ್ತಮ ಆರೋಗ್ಯ ತನಗೆ ತಾನೇ ಬರುತ್ತೆ ಅಂತ. That is also one part. ಹಂಗಂತ ಎಂತೆಂಥದ್ದು ಆಹಾರನೂ ತಗೊಳ್ಳೋದಕ್ಕಾಗೋದಿಲ್ಲ ಅಲ್ಲ, ಆ ಒಳ್ಳೆ ಆಹಾರನೂ ತಗೋಬೇಕು, ಭಗವಂತನ ಪ್ರಾರ್ಥನೆನೂ ಮಾಡಬೇಕು.
ಹೌದು.
ಸೊ ಕಾರ್ಯಕ್ರಮಕ್ಕೆ ಆಗಮಿಸಿ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ, ತುಂಬಾನೇ ಧನ್ಯವಾದಗಳು. ನಮಸ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನಾವು ಆರೋಗ್ಯನ ಕಾಪಾಡ್ಕೊಳ್ಳೋದಕ್ಕೆ ಆಹಾರ ತಗೊಳ್ಳೋದು, ಉತ್ತಮ ಆಹಾರ ತಗೊಳ್ಳೋದು ಎಷ್ಟು ಮುಖ್ಯನೋ ಹಾಗೆ ಉತ್ತಮ ಕಾರ್ಯ ಮಾಡೋದು ಅಷ್ಟೇ ಮುಖ್ಯ. ನಾ ಆಗಲೇ ನಾ ಸರ್ ಹೇಳ್ದಾಗೆ ಹಿಂದಿನ ಜನ್ಮದಲ್ಲಿ ಮಾಡಿರುವಂಥ ಪಾಪಗಳು ಈಗ ರೋಗವಾಗಿ ನಮ್ಮನ್ನು ಬಾಧಿಸುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ಪರಿಹಾರ ಇದೆ. ಹೇಗೆ ಪರಿಹಾರ? ಈ ಜನ್ಮದಲ್ಲಿ ಭಗವಂತನ ಪ್ರಾರ್ಥನೆ ಮಾಡಿಕೊಂಡು ಉತ್ತಮವಾಗಿರುವಂಥ ಆಹಾರವನ್ನು ಸೇವನೆ ಮಾಡಿಕೊಂಡು ಈ ಪಾಪಗಳನ್ನೆಲ್ಲ ನಾವು ಕಳ್ಕೊಬೋದು. ಅಟ್ಲೀಸ್ಟ್ ಮುಂದಿನ ಜನ್ಮದಲ್ಲಾದರೂ ಒಳ್ಳೆ ಜೀವನವನ್ನು ನಾವು ಪಡ್ಕೋತೀವಿ ಅಂತ ನಾವು ಕಾರ್ಯಕ್ರಮದಲ್ಲಿ ತಿಳ್ಕೊಂಡ್ವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.